ಕರ್ನಾಟಕಕ್ಕೆ ಬೆಂಗಳೂರಿಗೆ ಡಬಲ್ ಚಂಬು.
ಕೇಂದ್ರ ಸರ್ಕಾರದ ಬಜೆಟ್ ಧೋರಣೆಗೆ ಕರ್ನಾಟಕಕ್ಕೆ ಚಂಬೋ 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 ಚಂಬೋ, ಬೆಂಗಳೂರಿಗೆ ಡಬಲ್ ಚಂಬು.
ಕೇಂದ್ರ ಸರ್ಕಾರದ ಬಜೆಟ್ಗೆ ಬೆಂಗಳೂರಿಗೆ ಡಬಲ್ ಚಂಬು.
ಕೇಂದ್ರ ಸರ್ಕಾರ ಬಜೆಟ್ ಕರ್ನಾಟಕಕ್ಕೆ ಚಂಬೋ ಚಂಬೋ, ಬೆಂಗಳೂರಿಗೆ ಕರ್ನಾಟಕಕ್ಕೆ ಡಬಲ್ ಚಂಬೋ ಚಂಬೋ. ಅನ್ಯಾಯ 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 ಅನ್ಯಾಯ, ಚಂಬೋ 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 ಚಂಬೋ, ಕರ್ನಾಟಕ ಡಬಲ್ ಚಂಬೋ ಚಂಬೋ ಚಂಬೋ. ಕೇಂದ್ರ ಸರ್ಕಾರ ಬಜೆಟ್ಗೆ ಕರ್ನಾಟಕಕ್ಕೆ ಚಂಬೋ ಚಂಬೋ.
ಕೇಂದ್ರ ಸರ್ಕಾರದ ಬಜೆಟ್ ಕರ್ನಾಟಕಕ್ಕೆ ಚಂಬು.
ಕೇಂದ್ರ ಬಜೆಟ್ ಕರ್ನಾಟಕಕ್ಕೆ ಚಂಬು, ಬೆಂಗಳೂರಿಗೆ ಡಬಲ್ ಚಂಬು. ಕೇಂದ್ರ ಬಜೆಟ್ ಚಂಬು ಚಂಬು, ಕೇಂದ್ರ ಬಜೆಟ್ ಕರ್ನಾಟಕಕ್ಕೆ ಚಂಬು, ಬೆಂಗಳೂರಿಗೆ ಡಬಲ್ ಚಂಬು. 4 ಎಂಪಿಗಳನ್ನ ಗೆದ್ದು ಗೆಲ್ಸಂತ ಬೆಂಗಳೂರು ಮಹಾಜನತೆ ಗ್ರಾಂಟ್ ಚಂಬು ಚಂಬು ಚಂಬು. ಕೇಂದ್ರ ಬಜೆಟ್ ಚಂಬು ಚಂಬು.
ಕೇಂದ್ರ ಬಜೆಟ್ ಕರ್ನಾಟಕಕ್ಕೆ ಚಂಬೋ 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 ಚಂಬೋ.
ಕೇಂದ್ರ ಸರ್ಕಾರದ ಬಜೆಟ್ ಕರ್ನಾಟಕಕ್ಕೆ ಒಂದ್ ಚಂಬ ಅಂದ್ರೆ ನಮ್ಮ ಬೆಂಗಳೂರಿಗೆ ಡಬಲ್ ಚಂಬ.
ಕೇಂದ್ರ ಸರ್ಕಾರದ ಬಜೆಟ್ ನಮ್ಮ ಕರ್ನಾಟಕಕ್ಕೆ ಚಂಬು ಕೊಟ್ಟಿದ್ದಾರೆ, ಬೆಂಗಳೂರಿಗೆ ಬೆಂಗಳೂರಿಗೆ ಡಬಲ್ ಚಂಬು. ಕೇಂದ್ರ ಸರ್ಕಾರದ ಬಜೆಟ್ ನಮ್ಮ ಕರ್ನಾಟಕಕ್ಕೆ ಚಂಬು ಕೊಟ್ಟಿದ್ದಾರೆ, ಬೆಂಗಳೂರಿಗೆ ಡಬಲ್ ಚಂಬು. ಯಾವುದೇ ಕಾಮಗಾರಿ ಒಂದು ಬಜೆಟ್ ಅಲ್ಲಿ ಕರ್ನಾಟಕಕ್ಕಿಲ್ಲ. ಅದರಲ್ಲೂ ಕೂಡ ನಮ್ಮ ಕೇಂದ್ರ ಎಂಪಿಗಳು 4 ಎಂಪಿಗಳನ್ನ ಬೆಂಗಳೂರಿಂದ ಗೆಲ್ಸ್ಕಳಿಸಿದೀವಿ. ಒಂದೇ ಒಂದು ಮಾತು ಕೂಡ ಮಾತಾಡಿಲ್ಲ ಬಜೆಟ್ ವಿಷಯ. ನಮ್ಮ ಬೆಂಗಳೂರಲ್ಲಿ ಬೇಕಾದಷ್ಟು ಟ್ರಾಫಿಕ್ ಜಾಮು, ಡೆವಲಪ್ಮೆಂಟ್ಸು, ರೋಡ್ಸು ಇವೆಲ್ಲ ಅಭಿವೃದ್ಧಿ ಮಾಡಬೇಕಾಗಿದೆ. ಆದರೆ ಕರ್ನಾಟಕಕ್ಕೆ ಏನೂ ಕೊಟ್ಟಿಲ್ಲ. ಆದರೆ ಆಂಧ್ರಕ್ಕೆ, ಬಿಹಾರಿಗೆ ಇವರು ಬಜೆಟ್ಟು ಸಾವಿರಾರು ಕೋಟಿ ಬಜೆಟ್ನ ಇವತ್ತು ಅವ್ರಿಗೆ ಕೊಟ್ಟಿದ್ದಾರೆ. ಯಾಕಂದ್ರೆ ಅವ್ರು ಸಪೋರ್ಟ್ ಮಾಡಿದ್ದಾರೆ ಅಂತ ಅವ್ರಿಗೆ ಬಜೆಟ್ ಕೊಟ್ಟಿದ್ದಾರೆ. ನಮಗೆ ಕರ್ನಾಟಕಕ್ಕೆ ಅನ್ಯಾಯ ಮಾಡಿದ್ದಾರೆ. ನಮ್ಮ ಕರ್ನಾಟಕಕ್ಕೆ ಕೇಂದ್ರ ಬಜೆಟ್ ಚಂಬು ಚಂಬು, ಬೆಂಗಳೂರಿಗೆ ಡಬಲ್ ಚಂಬು. ಧಿಕ್ಕಾರ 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 ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ. ಕೇಂದ್ರ ಸರ್ಕಾರ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಯಾವುದೇ ಬಜೆಟ್ ಇಟ್ಟಿಲ್ಲ, ಅದಕ್ಕೆ ಚೆಂಬು ಕೊಟ್ಟಿದ್ದಾರೆ. ಬೆಂಗಳೂರಿಗೆ ಡಬಲ್ ಚೆಂಬು ಕೊಟ್ಟಿದ್ದಾರೆ. ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಚಂಬು ಚಂಬು, ಕರ್ನಾಟಕಕ್ಕೆ ಚಂಬು. ಎಂಪಿಗಳನ್ನ ಬಿಜೆಪಿ ಓಟ ಗೆಲ್ಸಿದ್ದಕ್ಕೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬಜೆಟ್ ಚಂಬು ಚಂಬು, ಬೆಂಗಳೂರಿಗೆ ಡಬಲ್ ಚಂಬು. ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ. ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬಜೆಟ್ ಅನ್ಯಾಯ ಆಗಿದೆ. ಬಜೆಟ್ ಅಲ್ಲಿ ಒಂದು ಏನು ಕೂಡ ಈ ಅಭಿವೃದ್ಧಿ ಕೆಲಸಕ್ಕೆ ರೋಡ್ಸ್ಗಾಗ್ಲಿ, ಡೆವಲಪ್ಮೆಂಟ್ಗಾಗ್ಲಿ, ಅಂಡರ್ ಪಾಸ್ಗಾಗ್ಲಿ ಯಾವುದೇ ಬೆಂಗಳೂರಿಗೆ ಬಜೆಟ್ ಕೊಟ್ಟಿಲ್ಲ. 4 ಎಂಪಿಗಳನ್ನ ಗೆಲ್ಲಿಸಿ ಇವತ್ತು ಬಿಜೆಪಿಗೆ ಬೆಂಗಳೂರಿಂದ ಕಳಿಸ್ಕೊಟ್ಟಿದ್ದಾರೆ. ಎಲ್ಲ ನಮ್ಮ ಬಜೆಟ್ ಅಲ್ಲಿ ನಮ್ಗೆ ಅನ್ಯಾಯ ಮಾಡಿದ್ದಾರೆ. ಅದೇ ಆಂಧ್ರಗೆ, ಬಿಹಾರ್ಗೆ ಬೇಕಾದಷ್ಟು ಸಾವಿರಾರು ಕೋಟಿ ಬಜೆಟ್ ಕೊಟ್ಟಿದ್ದಾರೆ. ನಮ್ಮ ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಮಾಡಿದ್ದಾರೆ. ನಮ್ಗೆ ಇವತ್ತು ಚೆಂಬು ಕೊಟ್ಟಿದ್ದಾರೆ. ಏನೋ ಇಡೀ ಕರ್ನಾಟಕಕ್ಕೆ ಬೆಂಗಳೂರಿಗೆ ಡಬಲ್ ಚೆಂಬು ಕೊಟ್ಟಿದ್ದಾರೆ. ಧಿಕ್ಕಾರ ಧಿಕ್ಕಾರ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ.